ಮಹಿಳಾ ಸ್ವಾವಲಂಬನೆಯ ಉದ್ದೇಶದಡಿ ಹಲವಷ್ಟು ಕಾರ್ಯಕ್ರಮಗಳು ರೂಪುಗೊಳ್ಳುತ್ತವೆ. ಅವುಗಳನ್ನು ಇನ್ನಿತರ ಯೋಜನೆಗಳೊಂದಿಗೆ ಸಂಯೋಜಿಸಿಕೊಂಡರೆ ಹೊಸದೊಂದಿಷ್ಟು ಪರಿಕಲ್ಪನೆಗಳು ಹುಟ್ಟಿಕೊಳ್ಳುತ್ತವೆ. ಸೋಮವಾರಪೇಟೆಯ ತಾಲೂಕು ಪಂಚಾಯಿತಿ ಹಾಗೂ ಮೀನುಗಾರಿಕಾ ಇಲಾಖೆಯ ಸಹಯೋಗದೊಂದಿಗೆ ಹುಟ್ಟಿದ ಇಂತಹ ಒಂದು ಪರಿಕಲ್ಪನೆ ಮತ್ಸ್ಯ ಸಂಜೀವಿನಿ ಕ್ಯಾಂಟೀನ್. ಮಹಿಳೆಯರು ಸಣ್ಣ ಸಣ್ಣ ಗುಂಪುಗಳಾಗಿ ಕ್ಯಾಂಟೀನ್ ನಡೆಸುತ್ತಾರೆ. NRLM ಯೋಜನೆ ಅಡಿ ಸಾಲ ಸೌಲಭ್ಯವನ್ನು ಒದಗಿಸಲಾಗುತ್ತದೆ. ಮೀನುಗಾರಿಕೆ ಇಲಾಖೆ ಕಡೆಯಿಂದ ಕಡಿಮೆ ದರದಲ್ಲಿ ಮೀನನ್ನು ಸರಬರಾಜು ಮಾಡಲಾಗುತ್ತದೆ. ಮೂಲಸೌಕರ್ಯಗಳಿಗೆ ಗ್ರಾಮ ಪಂಚಾಯಿತಿಗಳ ಸಹಾಯವನ್ನು ಪಡೆಯಲಾಗಿದೆ. NRLM ಯೋಜನೆ ಅಡಿಯಲ್ಲಿ ಸೋಮವಾರಪೇಟೆ ಮತ್ತು ಕುಶಾಲನಗರದ ಪ್ರವಾಸಿ ತಾಣಗಳಲ್ಲಿ ಪ್ರಾರಂಭಿಸಲು ಉದ್ದೇಶಿಸಿರುವ ಮತ್ಸ್ಯ ಸಂಜೀವಿನಿ ಕ್ಯಾಂಟೀನ್ಗಳ ಮೊದಲನೆಯ ಹಂತದ ಮೂರು ಕ್ಯಾಂಟೀನ್ಗಳನ್ನು ಮಡಿಕೇರಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀ ಮಂತರ್ಗೌಡರವರು ಉದ್ಘಾಟಿಸಿದರು.
ಆ, ಅದ್ಭುತವಂತ ಕಾರ್ಯಕ್ರಮ. ಯಾಕೆ ಅಂತಂದ್ರೆ ಹೆಣ್ಣು ಮಕ್ಕಳಿಗೆ, ಸ್ವಸಹಾಯ ಸಂಘಗಳಿಗೆ ಶಕ್ತಿ ಕೊಡೋಂಥ ಒಂದು ಕಾರ್ಯಕ್ರಮ ಇದು. ಸರ್ಕಾರಗಳು, ಹಲವಾರು ಸರ್ಕಾರಗಳು ಮಹಿಳಾ ಶಕ್ತಿ, ವಿಮೆನ್ ಎಂಪವರ್ಮೆಂಟ್ ಅಂತ ಅಂತ ಘೋಷಣೆ ಮಾಡಿದ ಸಂದರ್ಭದಲ್ಲಿ ಇವತ್ತು ನಮ್ಮ ಗುಡ್ಡೆ ಹೊಸೂರು ಅಂದ್ರೆ ಆ, ಜಿಲ್ಲಾ ಪಂಚಾಯತಿ, ತಾ ಗ್ರಾಮ ಪಂಚಾಯತಿ ವತಿಯಿಂದ.
ಮೊದಲ ಮೂರು ಕ್ಯಾಂಟೀನ್ಗಳು ಮಲ್ಲಳ್ಳಿ ಜಲಪಾತ, ಚಿಕ್ಲಿಹೊಳೆ ಜಲಾಶಯ ಮತ್ತು ಗುಡ್ಡೆ ಹೊಸೂರಿನ ಬಳಿ ಉದ್ಘಾಟನೆಗೊಂಡವು. ಕೊಡಗಿಗೆ ಆಗಮಿಸುವ ಪ್ರವಾಸಿಗರಿಗಾಗಿ ಸ್ಥಳೀಯವಾಗಿ ದೊರಕುವ ಮೀನಿನ ಖಾದ್ಯಗಳನ್ನು ಕಡಿಮೆ ದರದಲ್ಲಿ ಕೊಡಗಿನ ಸಾಂಪ್ರದಾಯಿಕ ಅಡುಗೆಯ ಮೂಲಕ ರುಚಿಯನ್ನು ಪರಿಚಯಿಸಲು ಮತ್ತು ಸಂಜೀವಿನಿ ಸ್ವಸಹಾಯ ಮಹಿಳಾ ಗುಂಪುಗಳನ್ನು ಆರ್ಥಿಕವಾಗಿ ಸದೃಢಗೊಳಿಸುವ ನಿಟ್ಟಿನಲ್ಲಿ ಈ ಯೋಜನೆಯನ್ನು ರೂಪಿಸಲಾಗಿದೆ. ಮೊದಲ ಹಂತದಲ್ಲಿ ಐದು ಪ್ರದೇಶಗಳನ್ನು ಗುರುತಿಸಿದ್ದು, ಮೂರು ಪ್ರದೇಶಗಳನ್ನು NRLM ಯೋಜನೆ ಅಡಿ ಮತ್ತು ಎರಡು ಪ್ರದೇಶಗಳನ್ನು ಮೀನುಗಾರಿಕಾ ಇಲಾಖೆಯ ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಇ ರಿಕ್ಷಾ ಯೋಜನೆ ಅಡಿ ಬಳಸಿಕೊಳ್ಳಲು ಉದ್ದೇಶಿಸಲಾಗಿದೆ. ಮೀನುಗಾರಿಕೆ ಇಲಾಖೆಯಿಂದ ಸದರಿ ಸಂಘದ ಸದಸ್ಯರಿಗೆ ತರಬೇತಿ ನೀಡಿದ್ದು, ಸ್ಥಳೀಯ ಮೀನುಗಾರರ ಸಹಕಾರ ಸಂಘ ಮತ್ತು ಮೀನುಗಾರರೊಂದಿಗೆ ಮೀನು ಸರಬರಾಜಿಗಾಗಿ ಒಪ್ಪಂದ ಮಾಡಿಸಲಾಗಿದೆ. ಮೀನುಗಾರಿಕೆ ಎಂದರೆ ಬರೀ ಮೀನು ಹಿಡುವಳಿ ಮತ್ತು ಮೀನುಗಾರರ ಕಲ್ಯಾಣ ಮಾತ್ರವಲ್ಲ, ಪೌಷ್ಟಿಕಾಂಶಯುಕ್ತ ಮೀನಿನ ಆಹಾರ ಕಡಿಮೆ ದರದಲ್ಲಿ ಜನರಿಗೆ ಎಟುಕಬೇಕೆನ್ನುವುದು ಕೂಡ ಇಲಾಖೆಯ ಉದ್ದೇಶವಾಗಿದೆ. ಇದನ್ನು ಮತ್ಸ್ಯ ಸಂಜೀವಿನಿ ಕ್ಯಾಂಟೀನ್ಗಳ ಮೂಲಕ ಸಾಧ್ಯಗೊಳಿಸಲಾಗುತ್ತಿದೆ.